ನವರಾತ್ರಿಯ ಸಂದರ್ಭದಲ್ಲಿ ನವದುರ್ಗೆಯರನ್ನು ಪೂಜಿಸುವ ಸಂಪ್ರದಾಯವಿದೆ ಅಂತ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಈ ವಿಡಿಯೋದಲ್ಲಿ ನವದುರ್ಗೆಯರ ಬಗ್ಗೆ ನೋಡೋಣ. ನವದುರ್ಗೆಯರು ಅಂದರೆ ದೇವಿ ಪಾರ್ವತಿಯ 9 ದಿವ್ಯ ಸ್ವರೂಪಗಳು. ಅದರಲ್ಲಿ ಮೊದಲನೆಯ ಸ್ವರೂಪ shailaputri. ಇದು ದೇವಿ ಪಾರ್ವತಿಯ ಸತಿಯ ಜನ್ಮದ ನಂತರದ ಜನ್ಮ. ಪರ್ವತರಾಜ himavanta ಮತ್ತು menadevi ಯ ಪುತ್ರಿ. shailaputri ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಕಮಲವನ್ನು ಹಿಡಿದು ನಂದಿಯ ಮೇಲೆ ಕುಳಿತಿರುತ್ತಾಳೆ. ಪಾರ್ವತೀ ದೇವಿ ಶಿವನನ್ನು ವಿವಾಹವಾಗಲು ಇಚ್ಛಿಸಿ ಸಹಸ್ರಾರು ವರ್ಷಗಳ ಕಾಲ ಘೋರವಾದ ತಪಸ್ಸನ್ನ ಮಾಡುತ್ತಾಳೆ. ಕೊರಳಲ್ಲಿ ರುದ್ರಾಕ್ಷಿ ಮತ್ತು ಕೈಯಲ್ಲಿ ಕಮಂಡುಲವನ್ನು ಹಿಡಿದಿರುತ್ತಾಳೆ. ಈ ಸ್ವರೂಪವೇ brahmachrini. ಶಿವನ ವಿವಾಹದ ನಂತರ ಆಕೆ ಅಸುರರನ್ನು ಶಿಕ್ಷಿಸಲು ತಳೆದ ಸ್ವರೂಪವೇ chandraghanta. 10 ಕೈಗಳು, 9 ಕೈಗಳಲ್ಲಿ ಆಯುಧವನ್ನು ಹಿಡಿದು ಒಂದು ಕೈಯಲ್ಲಿ ಭಕ್ತರಿಗೆ ಅಭಯಹಸ್ತವನ್ನು ನೀಡುತ್ತಾಳೆ. ಹುಲಿ ಆಕೆಯ ವಾಹನ. ನಂತರ kushmandadevi ಯ ಸ್ವರೂಪದಲ್ಲಿ ಗೋಚರಿಸುತ್ತಾಳೆ. ಇದು ಜಗತ್ತಿನ ಸರ್ವಶಕ್ತಿಯ ಮೂಲ ಮಹಾಶಕ್ತಿಯಾಗಿ ಸಿಂಹದ ಮೇಲೆ ಕುಳಿತು 6 ಕೈಗಳಲ್ಲಿ ಆಯುಧಗಳು ಮತ್ತು 2 ಕೈಗಳಲ್ಲಿ ಅಮೃತದ ಪಾತ್ರೆಯನ್ನು ಹಿಡಿದಿರುತ್ತಾಳೆ. ದೇವಿಯ ಐದನೇ ಸ್ವರೂಪವಾಗಿ ತಾರಕಾಸುರನ ವಧೆ ಮಾಡಲು ಅವತರಿಸಿದ ಸ್ಕಂದನ ಮಾತೆಯಾಗಿ, ಅಂದರೆ ಸ್ಕಂದಮಾತೆಯಾಗಿ ಗೋಚರಿಸುತ್ತಾಳೆ. ಸಿಂಹವಾಹನದಲ್ಲಿ ಕುಳಿತು 2 ಕೈಗಳಲ್ಲಿ ಕಮಲ, ಮೂರನೇ ಕೈಯಲ್ಲಿ ಕಾರ್ತಿಕೇಯನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಇನ್ನೊಂದು ಕೈಯಲ್ಲಿ ಅಭಯಹಸ್ತವನ್ನು ನೀಡುತ್ತಾ ಲೋಕಕ್ಕೆ ಮಾತೃಸ್ವರೂಪದಲ್ಲಿ ಆಶೀರ್ವದಿಸುತ್ತಾಳೆ. ನಂತರ ಅಸುರರನ್ನು ಕೊಲ್ಲಲು ಶಕ್ತಿಯ ಸ್ವರೂಪದಲ್ಲಿ 4 ಕೈಗಳಲ್ಲಿ ಆಯುಧವನ್ನು ಹಿಡಿದು ಸಿಂಹವಾಹಿನಿಯಾಗಿ katyayini ಯ ಸ್ವರೂಪದಲ್ಲಿ ಗೋಚರಿಸುತ್ತಾಳೆ. ನವರಾತ್ರಿಯ 7ನೇ ದಿನ ಕಾಲರಾತ್ರಿಯಾಗಿ ಸರ್ವವಿನಾಶಿನಿಯಾಗುತ್ತಾಳೆ. ಕೊರಳಲ್ಲಿ ರುಂಡಮಾಲೆ, 3 ಕಣ್ಣುಗಳು, ಕೆದರಿದ ಕೂದಲು ಮತ್ತು 4 ಕೈಗಳಲ್ಲಿ ವಜ್ರಾಯುಧ, ತ್ರಿಶೂಲ, ಖಡ್ಗ ಮತ್ತು ಕಪಾಲವನ್ನು ಹಿಡಿದು ಕತ್ತೆಯ ಮೇಲೆ ಸವಾರಿ ಮಾಡುತ್ತಾ ದುಷ್ಟರ ವಿನಾಶ ಮಾಡುತ್ತಾಳೆ. ಕಾಲರಾತ್ರಿಯ ನಂತರ ದೇವಿ ಪಾರ್ವತಿ ಶಾಂತ ಸ್ವರೂಪದಲ್ಲಿ ನಂದಿಯ ಮೇಲೆ ಕುಳಿತು 4 ಕೈಗಳಲ್ಲಿ ಆಯುಧ, ಡಮರು ಮತ್ತು ಕಮಲವನ್ನ ಹಿಡಿದು ಭಕ್ತರಿಗೆ ಅಭಯಹಸ್ತವನ್ನ ನೀಡುತ್ತಾ ಸೌಂದರ್ಯದ ಸ್ವರೂಪವಾಗಿ mahagauri ಯ ರೂಪದಲ್ಲಿ ಗೋಚರಿಸುತ್ತಾಳೆ.
ನವದುರ್ಗೆಯರಲ್ಲಿ ಕಡೆಯದಾಗಿ ಸಿದ್ಧಿದಾತ್ರಿಯಾಗಿ ದೇವಿ ಪಾರ್ವತಿ ದರ್ಶನ ನೀಡುತ್ತಾಳೆ. ಕಮಲದ ಮೇಲೆ ಆಸೀನಳಾಗಿ ನಾಲ್ಕು ಕೈಗಳಲ್ಲಿ ಆಯುಧ ಮತ್ತು ಕಮಲವನ್ನು ಹಿಡಿದು ಅಷ್ಟಸಿದ್ಧಿಯ ಪ್ರತೀಕವಾಗಿ ಭಕ್ತರಿಗೆ ಆಶೀರ್ವದಿಸುತ್ತಾಳೆ. ಈ ನವರಾತ್ರಿಯಂದು ದೇವಿ ಪಾರ್ವತಿಯನ್ನು ನವದುರ್ಗೆಯ ಸ್ವರೂಪದಲ್ಲಿ ಆರಾಧಿಸುವುದರಿಂದ ಸರ್ವ ಪಾಪಗಳು ನಾಶವಾಗಿ ಪುಣ್ಯಪ್ರಾಪ್ತಿಯಾಗುತ್ತದೆ.